ನಾನು ಹೇಳ್ತಾ ಇದ್ದೀನಿ, ವಿಡಿಯೋ ಮಾಡಕ್ ಬೇಡ.
ಎಫ್ಐಆರ್ ಹಾಕ್ಸಕ್ಕೆ ಬಂದಿರೋದು ನಾನು.
ಕೇಳೋದಕ್ಕೆ ಯಾವುದೇ ಒಂದಿದಿಲ್ಲ, ಓಕೆನಾ? 12 ಗಂಟೆಗೆ ನೀವು ರೌಡಿಗಳನ್ನ ಕರೆಸಬಹುದು ಅಂತ ಮಾತಾಡೋಣ. ನೀವು ನಮ್ಮೆದುರಿಗೆ, ಅಲ್ಲ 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 ಅಲ್ಲ, ನಮ್ಮೆದುರಿಗೆ ಈ ಲೆವೆಲ್ಗೆ ಮಾತಾಡ್ತಾ ಇರೋ ನೀವು, ಓಕೆನಾ? ಬಿಡಿ ಬಿಡಿ ಬಿಡಿ, ಪೊಲೀಸ್ನವ್ರು ಬರ್ಲಿ, ಮಾತಾಡೋಣ. ಅದೇನ್ ಎಸ್ ಸ್ನೇಹಿತರೆ, ಇವತ್ತೇನ್ ನೀವು ನೋಡ್ತಾ ಇದ್ದೀರಿ ಮೀಟ್ರು ಬಡ್ಡಿ ದಂಧೆ ಅಂದ್ರೆ ಇತ್ತೀಚೆಗೆ ಕರ್ನಾಟಕದಲ್ಲೇ ಅಲ್ಲ, ಇಡೀ ಇಂಡಿಯಾದಲ್ಲೇ ಅಲ್ಲ, ವರ್ಲ್ಡ್ ಅಲ್ಲೇನೆ ತುಂಬಾ ನಡೀತಾ ಇರ್ತಕ್ಕಂಥದ್ದು. ಅದ್ರ ವಿರುದ್ಧವಾಗಿ ನಮ್ಮ puttegowda ರು ಅವರು ಅವಾಗ್ಲಿಂದನೂ ಕೂಡ ಧ್ವನಿ ಎತ್ತುತ್ತಲೇ ಬಂದಿದ್ರು. ಸೊ ಈಗ ಅದೇ ತರದಲ್ಲಿ ಇನ್ನೊಂದು ಕೇಸ್ ಆಗಿರ್ತಕ್ಕಂಥದ್ದು, ಅದ್ರ ವಿಚಾರಣೆಗೆ ಅಂತ ಅಂದ್ಬಿಟ್ಟು ನಮ್ಮ ಬ್ಯಾಡರಹಳ್ಳಿ ಪೊಲೀಸ್ ಸ್ಟೇಷನ್ಗೆ ಬಂದಿರತಕ್ಕಂಥ ವಿಶೇಷ. ಸೊ ಅದ್ರ ಬಗ್ಗೆ ನಮ್ಮ lawyer puttegowda ರನ್ನೇ ಮಾತಾಡ್ಸೋಣ, ಅವ್ರು ಏನ್ ಹೇಳ್ತಾರೆ ತಿಳ್ಕೊಳ್ಳುವಂತ ಒಂದು ಪ್ರಯತ್ನ ಮಾಡೋಣ. ಸರ್, ಈಗ ನಿಜಕ್ಕೂ ಅಂದ್ರೆ ಕರ್ನಾಟಕದಲ್ಲಿ ಈ ತರ ತುಂಬಾ ಕಡೆಗೆ ನಡೀತಾ ಇದೆ. ಅಂದ್ರೆ ಒಂದು ಗೌರ್ಮೆಂಟ್ ಏನೊಂದು ನಿಗದಿತ ಒಂದು ಇದನ್ನ ಕೊಟ್ಟಿದ್ದಾರೆ, ಅದಕ್ಕಿಂತ ಹೆಚ್ಚಿನದಾಗಿ 10%, 20%, 50% ವರೆಗೂ ಬಡ್ಡಿ ವ್ಯವಹಾರ ದಂಧೆ ನಡೀತಾ ಇರ್ತಕ್ಕಂಥದ್ದು. ಅದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ನೋಡಿ, ನಮ್ಮ ಕರ್ನಾಟಕದ ಏನು ಕಾನೂನುಗಳಿದೆ ಅದರಲ್ಲಿ ಬಡ್ಡಿಯನ್ನ ಕೊಡೋದು ತಪ್ಪು, ಬಡ್ಡಿಯ ಹೆಸರಿನಲ್ಲಿ ವ್ಯವಹಾರ ನಡೆಸೋದು ತಪ್ಪು, ಬಡ್ಡಿಯ ಹೆಸರಲ್ಲಿ ಸಾಲವನ್ನ ಈಸ್ಕೊಳ್ಳೋದು ತಪ್ಪು. ಇದು ಸಂಪೂರ್ಣವಾಗಿ ನಮ್ಮ ಬೆಂಗಳೂರಿನ ಕಮಿಷನರ್ ಆಗಾಗ ಒಂದು ಆದೇಶಗಳನ್ನ ಹೊರಡಿಸ್ತಾರೆ.
ಹೌದು
ನೀವು ಯಾವುದೇ ಕಾರಣಕ್ಕೂ ಬಡ್ಡಿಯ ವ್ಯವಸ್ಥೆಯಲ್ಲಿ ಸಾಲವನ್ನ ಈಸ್ಕೊಳ್ಬೇಡಿ, ಸಾಲವನ್ನ ಕೊಡ್ಲೂಬೇಡಿ ಅಂತ ಹೇಳ್ತಾರೆ. ಬಟ್ ಕಾನೂನಲ್ಲಿ ಒಂದು ಆಸ್ಪದಗಳಿದೆ. ಯಾರು ಬಡ್ಡಿ ಸಾಲವನ್ನ ಕೊಡ್ಬೋದು ಅಂದ್ರೆ ಲೈಸೆನ್ಸ್ ಹೋಲ್ಡರ್ಗಳು, ಮತ್ತೆ MBFC ಬ್ಯಾಂಕ್ಗಳು, ಸೊಸೈಟಿಗಳು, ಮತ್ತೊಂದು ಮಗದೊಂದು ಯಾರು ಕರ್ನಾಟಕದ ಸರ್ಕಾರದ ಪರವಾಗಿ ಪರವಾನಗಿಯನ್ನ ಪಡ್ಕೊಂಡಿರ್ತಾರೆ ಅವರು ಸಾಲವನ್ನ ಖಾಸಗಿ ವ್ಯಕ್ತಿಗಳಿಗೆ ನಾವು ಮಾಡೋಂತ ರೈಟ್ಸ್ ಅನ್ನ ಕಾನೂನು ಅವರು ಕೊಟ್ಟಿರ್ತಾರೆ. ಬಟ್ ಆದ್ರೆ ಕರ್ನಾಟಕದ ಜನತೆಗೆ ನಾನು ಹೇಳುವಂತದ್ದು, ಈ ಬಡ್ಡಿಯನ್ನ ಈಸ್ಕೊಳ್ಳುವಂಥದ್ದು, ಬಡ್ಡಿಗೆ ದುಡ್ಡನ್ನ ಕೊಡುವಂಥದ್ದು. ಈಗ ಈ ಒಂದು ಪ್ರಕರಣದಲ್ಲಿ ಏನಾಗಿದೆ ಅಂದ್ರೆ, ಒಂದಷ್ಟು ಅಕ್ಕಪಕ್ಕದ ಮನೆಯವರು ಏನ್ ಮಾಡ್ತಾರೆ ಅಂದ್ರೆ ಒಂದಷ್ಟು ಸಾಲ ಸೋಲಗಳನ್ನ ಕೊಟ್ಬಿಟ್ಟಿರ್ತಾರೆ ಒಂದು interest ಆಸೆಗೆ. ಅದು ಏನಾಗುತ್ತೆ ಅಂದ್ರೆ, ಈ ಒಂದು ಕರ್ನಾಟಕದ ಜನತೆ ಈ ವಿಚಾರವನ್ನು ತಿಳ್ಕೊಳ್ಬೇಕು.
ಹೌದು.
ಏನಾಗುತ್ತೆ, ನಮ್ಗೇನಾದ್ರು ಒಂದ್ ಸ್ವಲ್ಪ ಕಷ್ಟ ಬಂತು ಅಂದ್ರೆ ಏನಾಗುತ್ತೆ, 20% ಆದ್ರೂ ಪರವಾಗಿಲ್ಲ ಸಾಲ ಬೇಕು ಅಂತಾರೆ, 10% ಆದ್ರೂ ಸಾಲ ಬೇಕು ಅಂತಾರೆ. ಕೆಲವೊಂದು ವ್ಯವಹಾರಗಳಲ್ಲಿ ಏನಾಗುತ್ತೆ, ಯಾವ್ದೋ ಒಂದು ವಾಹನಗಳನ್ನ ಅಡಮಾನ ಮಾಡಿ, ಒಂದು ಪ್ರಾಪರ್ಟಿಗಳನ್ನ ಅಡಮಾನ ಮಾಡಿ, ಏನೋ ಒಂದು ವಸ್ತುಗಳನ್ನ ಮತ್ತು ಚಿರಾಸ್ತಿ ಚರಾಸ್ತಿಗಳನ್ನ ಅಡಮಾನ ಮಾಡಿ ಬಡ್ಡಿಗೆ ತಗೊಳ್ಳೋಂತಿದೆಯಲ್ಲ, ಕಾನೂನುಬದ್ಧವಾಗಿ ಪರವಾನಗಿಯನ್ನ ತಗೊಂಡಿರೋರು ಅವರು. ಕಾನೂನುಬದ್ಧವಾಗಿ ಪರವಾನಗಿ ಯಾರು ಹೊಂದಿರ್ತಾರೆ, ಲೈಸೆನ್ಸ್ ಯಾರು ತಗೊಂಡಿರ್ತಾರೆ, ಕೇವಲ 1.5 ಅಥವಾ 2% ಅಲ್ಲಿ ಸಾಲಗಳನ್ನ ಕೊಡ್ಬೋದು. ಇದು ಕಾನೂನು ಬದ್ಧತೆ. ಬಟ್ ಆದ್ರೆ ನಮ್ಮ ಸಮಾಜದಲ್ಲಿ ಇವತ್ತು ಏನಾಗ್ತಿದೆ ಅಂದ್ರೆ, ಸಾರ್ವಜನಿಕರು ಪ್ರತಿಯೊಬ್ಬರು ಸಹ ಬಡ್ಡಿಯ ಆಸೆಗೆ ಬೀಳ್ತಾರೆ. ಇವತ್ತು ಏನೋ ಒಂದು ಹತ್ತಾರು ಲಕ್ಷ ಮೋಸ ಆಯ್ತು ಅಂತ ಹೇಳ್ತಾರೆ, ಒಬ್ಬರ ಹತ್ರನೂ ಕೂಡ ಒಂದು ದಾಖಲೆಗಳಿಲ್ಲ. ನಾವೇನಾದ್ರು ದುಡ್ಡನ್ನ ಕೊಟ್ಟಂತ ಸಂದರ್ಭದಲ್ಲಿ ಕಾನೂನು ಏನ್ ಕೇಳುತ್ತೆ? ನೀವು ಕಾನೂನುಬದ್ಧವಾಗಿ ಒಂದು ಚೆಕ್ಕು, ಪ್ರನೋಟು, ಹ್ಯಾಂಡಿಮೆಂಟ್, ಮತ್ತೊಂದು ಮಗದೊಂದು ಏನಾದ್ರು ಒಂದು ದಾಖಲೆಗಳನ್ನ ಪಡೆದುಕೊಂಡು ನೀವು ಅವರ ಅಕೌಂಟ್ಗೆ ಟ್ರಾನ್ಸ್ಫರ್ ಅನ್ನ ಮಾಡಿದ್ರೆ ಅದು ಕಾನೂನು ಬದ್ಧತೆ ಅನ್ನಿಸ್ಕೊಳ್ಳುತ್ತೆ. ಪೊಲೀಸು ಮತ್ತೆ lawyer ಮತ್ತು ಅಧಿಕೃತ ಪ್ರಾಧಿಕಾರಗಳು ಯಾವುದೇ ಆದ್ರೂ ಸಹ ನೀವು ದುಡ್ಡನ್ನ ವಾಪಸಾತಿ ಪಡ್ಕೊಳ್ಳೋದಕ್ಕೆ ಕಾನೂನುಬದ್ಧ ಹಕ್ಕನ್ನ ಹೊಂದಿರ್ತೀರ. ಬಟ್ ಇಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ ಏನು ದಾಖಲೆಗಳಿರಲ್ಲ. ಸಾಮಾಜಿಕವಾಗಿ ಪ್ರಜೆಗಳಿಗೆ ನಾನು ಹೇಳುವಂತದ್ದು, ನೀವು ನಿಮ್ಮ ಅಕ್ಕಪಕ್ಕದ ಮನೆಗಳಲ್ಲಿ ಚೀಟಿಯನ್ನ ಹಾಕುವಂತ ಸಂದರ್ಭದಲ್ಲಿ, ಬಡ್ಡಿಗೆ ದುಡ್ಡನ್ನ ಕೊಡುವಂತ ಸಂದರ್ಭದಲ್ಲಿ, ಏನು ನಮ್ಮ ಸಮಾಜದಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ಇವತ್ತು ಚೀಟಿ ದಂಧೆಗಳು ಜಾಸ್ತಿ ಆಗ್ಬಿಟ್ಟಿದೆ. ಪ್ರತಿಯೊಬ್ಬರು ಸಹ ತನ್ನ ಹಣಕಾಸನ್ನ ಉಳಿಸ್ಬೇಕು ಅನ್ನೋ ಉದ್ದೇಶದಿಂದ ಏನ್ ಮಾಡ್ತಾರೆ, ಪಾಪ ನಂಬಿಕಸ್ಥ ಜನರಿಂದ ಚೀಟಿಗಳನ್ನ ಹಾಕ್ತಾರೆ, ಬಡ್ಡಿಗೆ ಸಾಲಗಳನ್ನ ಕೊಡ್ತಾರೆ. ಇದೆಲ್ಲ ಏನಾಗುತ್ತೆ, ವ್ಯತಿರಿಕ್ತ ಪರಿಣಾಮ ಬಿದ್ದಾಗ ನಿಮ್ಮ ದುಡ್ಡನ್ನ ನೀವು ಹಾಳು ಮಾಡ್ಕೊಳ್ತೀರಾ, ನಿಮ್ಮ ದುಡ್ಡು ನಿಮ್ಗೆ ವಾಪಸ್ ಬರೋದಿಲ್ಲ. ನಮ್ಗೆ ಅತಿ ಹೆಚ್ಚಿನ ಬಡ್ಡಿ ದರವನ್ನ ವಿಧಿಸಿದ್ರು ಇವರು, ನಮ್ಗೆ ಮನೆ ಹತ್ರ ಬಂದು ಗಲಾಟೆ ಮಾಡಿದ್ರು, ನಮ್ಗೆ ಮತ್ತೊಂದು ಮಗದೊಂದು ತೊಂದರೆಯನ್ನ ಕೊಟ್ರು ಅಂತ ಒಂದು ದೂರನ್ನ ದಾಖಲು ಮಾಡಿದ್ರೆ ನಿಮ್ಮ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲಾಗತ್ತೆ. ಹಾಗಾದ್ರೆ ಕೊಟ್ಟಿರೋರ್ಗೆ ಏನಾಗುತ್ತೆ, ಕೊಟ್ಬಿಟ್ಟು ನಾವ್ FIR ಹಾಕಿಸ್ಕೋಬೇಕಾ? ಇದು ಎಷ್ಟು ಮಟ್ಟಿಗೆ ಸರಿ ಸಮಾಜದಲ್ಲಿ? ಹಾಗಾಗಿ ಸ್ನೇಹಿತರೆ, ಒಂದು ದಯಮಾಡಿ ಸಾರ್ವಜನಿಕರಿಗೆ ನಾನು ಮಾಹಿತಿಯನ್ನ ಕೊಡುವಂತದ್ದು, ಈ ಹೆಚ್ಚುವರಿ ಬಡ್ಡಿಗಳನ್ನ ತಗೊಳ್ಬೇಡಿ. ಅಕಸ್ಮಾತ್ ಕೋಟಿ ಯಾರು ಒಂದ್ ಸ್ವಲ್ಪ ಕಷ್ಟದಲ್ಲಿ ಇರ್ತಾರಲ್ಲ, ಆ ಕಷ್ಟದಲ್ಲಿರೋರೇ ಇವರ ಬಡ್ಡಿ ದಂಧೆನಲ್ಲಿರೋ ಟಾರ್ಗೆಟ್ ಅದು. ಈ ಕಷ್ಟದಲ್ಲಿ ಇದಾರೆ ಅಂದ್ರೆ ಸಾಕು, ಒಂದ್ 20-30% ಬಡ್ಡಿ ಕೊಡೋದು, ಹೆಂಗಿರೋ ಕಷ್ಟದಲ್ಲ ಕೊಟ್ಟೆ ಕೊಡ್ತಾರೆ ಅಂತ ಪ್ರಾಪರ್ಟಿ ಅಡಮಾನ ಮಾಡಿಸ್ಕೋತಾರೆ, ವೆಹಿಕಲ್ ಗಳನ್ನ ಅಡಮಾನ ಮಾಡಿಸ್ಕೋತಾರೆ, ಮತ್ತೊಂದು ಮಗದೊಂದನ್ನ ಮಾಡಿಸ್ಕೊಂಡು ಬಡ್ಡಿಯ ದಂಧೆಯನ್ನ ಇವತ್ತು ಮಾಡ್ತಿದ್ದಾರೆ. ಹಾಗಾಗಿ ಕರ್ನಾಟಕ ಸರ್ಕಾರದಲ್ಲಿ ಕಾನೂನು ಯಾವುದೇ ರೀತಿಯ ಮಾನ್ಯತೆಗಳನ್ನ ಕೊಟ್ಟಿಲ್ಲ. ನಿಮ್ಗೇನಾದ್ರು ಯಾವುದೇ ಸಾರ್ವಜನಿಕರಿಗೆ ಅತಿ ಹೆಚ್ಚಿನ ಬಡ್ಡಿ ದರವನ್ನ ತಿಳಿಸಿದ್ರೆ ನಿಮ್ಮ ಹತ್ತಿರದ ಪೊಲೀಸ್ ಠಾಣೆಯಲ್ಲ ದೂರು ದಾಖಲನ್ನು ಮಾಡಿ. ಇಮ್ಮಿಡಿಯೇಟ್ ಅಲ್ಲಿ ಜೂರಿಸ್ಡಿಕ್ಷನ್ ಬರುವಂತ ಪೊಲೀಸವರು ಇಮ್ಮಿಡಿಯೇಟ್ ದೂರನ್ನ ದಾಖಲು ಮಾಡಿ ವಿಚಾರಣೆಯನ್ನ ಮಾಡ್ತಾರೆ. ದಯಮಾಡಿ ಸಾರ್ವಜನಿಕರು ನಾನು ಹೇಳುವಂತದ್ದು, ನಿಮ್ಮ ದುಡ್ಡು ಏನಾದ್ರು ಇದ್ದಂತ ಸಂದರ್ಭದಲ್ಲಿ ನೀವು ಇಟ್ಕೊಳ್ಳಿ, ನೀವು ಯಾವ್ದೋ ಬ್ಯಾಂಕ್ ಅಲ್ಲಿ FD ಮಾಡ್ಕೊಳ್ಳಿ ಅಥವಾ SB ಮಾಡ್ಕೊಳ್ಳಿ, ಯಾವ್ದಾದ್ರು ಗೋಲ್ಡ್ ಅಥವಾ ಪ್ರಾಪರ್ಟಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ಕೊಳ್ಳಿ. ನಿಮ್ಮ ಹಣವನ್ನ ನೀವು ಯಾವತ್ತು ಕ್ಷೇಮವಾಗಿ ನೋಡ್ಕೊಳ್ಳೋದನ್ನ ಕಲಿಬೇಕು. ಯಾವ್ದೋ ಒಂದ್ 2%, 5%, 10%, 20% ಈ ತರ ಬಡ್ಡಿಗೆ ಆಸೆ ಬಿದ್ದಂತ ಸಂದರ್ಭದಲ್ಲಿ ಇರುವಂತ ದುಡ್ಡನ್ನ ನೀವು ಕಳ್ಕೊಳ್ಳೋ ಪ್ರಯತ್ನಕ್ಕೆ ನೀವು ಹೋಗ್ತೀರಾ. ಇವತ್ತು ಕಾನೂನು ಹೇಗಿದೆ ಅಂದ್ರೆ, ಕೊಟ್ಟೋರ್ಗೆಲ್ಲ ಕಾನೂನು ಇರುವಂತದ್ದು, ಈಸ್ಕೊಂಡಿರೋರ್ಗೆ ಕಾನೂನು ಇರುವಂತದ್ದು. ನೀವು ನಿಮ್ಗೇನಾದ್ರೂ ಅನಧಿಕೃತವಾಗಿ ಬಡ್ಡಿಯನ್ನ ಕೊಟ್ಟಿದ್ರೆ, ಅನಧಿಕೃತವಾಗಿ ಬಂದು ತೊಂದರೆ ಕೊಡ್ತಿದ್ರೆ, ಕಾನೂನು ಬಾಹಿರವಾಗಿ ನಿಮ್ಗೆ ಏನಾದ್ರು ದುಡ್ಡನ್ನ ಕೊಟ್ಟಿದ್ರೆ ನೀವು ಹತ್ತಿರದ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು ಮಾಡಿ ಅಂತ ಕಾನೂನಿದೆ. ಬಟ್ ಕೊಟ್ಟಿರೋರ್ಗೆ ನೀವೇನಾದ್ರು ಬಡ್ಡಿಗೆ ಏನಾದ್ರು ದುಡ್ಡು ಕೊಟ್ಟಿದ್ರೆ ಹತ್ತಿರದ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು ಮಾಡಿ ಅಂತ ಯಾವ ಕಾನೂನು ಸಹ ಇಲ್ಲ.
ನಿಮ್ಮಲ್ಲಿ ಏನಾದ್ರು ದಾಖಲಾತಿಗಳು, ಪ್ರನೋಟು, ಆಂಡಿಮೆಂಟು, ಯಾವ್ದೊಂದು ಚೆಕ್ ಇದ್ದಂತ ಸಂದರ್ಭದಲ್ಲಿ ನೀವು ಡೈರೆಕ್ಟ್ ಆಗಿ ಒಬ್ರು ವಕೀಲರನ್ನ ಸಂಪರ್ಕ ಮಾಡಿ ಕೋರ್ಟ್ ಅಲ್ಲಿ ನ್ಯಾಯದಲ್ಲಿ ದಾವೆಯನ್ನ ಹೂಡ್ಬೋದು. ಅದು ಲೀಗಲ್ ಆಗಿ ರಿಕವರಿ ಆಗುತ್ತೆ. ಬಟ್ ಇಂತಹ ಪ್ರಸಂಗದಲ್ಲಿ ಜನಸಾಮಾನ್ಯರು ಅತಿ ಹೆಚ್ಚಿನದಾಗಿ ಮೋಸ ಹೋಗ್ತಾರೆ. ಈ ದುಡ್ಡನ್ನ ಇನ್ವೆಸ್ಟ್ ಮಾಡೋದು ಜನಗಳಿಗೆ ಹೇಗೆ ಅಂತ ಗೊತ್ತಾಗಲ್ಲ. ಮತ್ತೆ ನೋಡಿ, ಈ ಚೀಟಿ ವ್ಯವಹಾರಗಳಾಗಿರ್ಬೋದು, ಯಾವ್ದೋ ರಿಯಲ್ ಎಸ್ಟೇಟ್, ಈ ಅಗಾರ್ ನಗರ ಆಗಿರ್ಬೋದು, ಈ ಶೇರ್ ಆಗಿರ್ಬೋದು, ಟ್ರೇಡಿಂಗ್ ಆಗಿರ್ಬೋದು, ಈ ಎಲ್ಲಾ ಹಣಕಾಸನ್ನ ನೀವೇನು ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಥವಾ ಆ ಕಡೆಯಿಂದ ಲಾಭಾಂಶಗಳು ಜಾಸ್ತಿ ಬರುತ್ತೆ ಅನ್ನಂಗಿದ್ರೆ ಜನ ಈ ಕೂಡಲೇ ಎಚ್ಚೆತ್ಕೊಳ್ಬೇಕು. ನಿಮ್ಮ ದುಡ್ಡನ್ನ ನೀವು ಹುಷಾರಾಗಿ ಇಟ್ಕೊಳ್ಬೇಕಾಗ್ತದೆ. ಯಾರೋ ಬರ್ತಾರೆ ಅಂದ್ಬಿಟ್ಟು ಬಡ್ಡಿ ಕೊಡುವಂತದ್ದು, ಚೀಟಿ ಹಾಕುವಂತದ್ದು, ಯಾವ್ದೋ ಕಂಪ್ನಿಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡುವಂತದ್ದು ಕಾನೂನು ಬಾಹಿರ. ಹಾಗಾಗಿ ದಯಮಾಡಿ ನಿಮ್ಮ ಹಣವನ್ನ ನೀವು ಸುರಕ್ಷತೆಯಿಂದ ಇಟ್ಕೊಳ್ಳಿ, ಯಾರಿಗೂ ಬಡ್ಡಿಯನ್ನ ಕೊಡಬೇಡಿ. ಬಡ್ಡಿಗೆ ಅತ್ಯಧಿಕ ಬಡ್ಡಿಯಲ್ಲ ಏನೋ ಈಸ್ಕೊಂಡು ನೀವು ನೊಂದಿದ್ರೆ ಹತ್ತಿರದ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲು ಮಾಡಿ ಅಂತ ನನ್ನನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇನ್ನು ಅಂದ್ರೆ ನೀವು ಹೇಳಿದ್ರಿ ಅಲ್ಲೇನೆ, ಈ ಕೊಟ್ಟವ್ರಿಗೆಲ್ಲ ಕಾನೂನು ಇರ್ತಕ್ಕಂಥದ್ದು ಇಸ್ಕೊಂಡವ್ರಿಗೆ ಅಂತ. ಕೊಡೋರು ಏನಕ್ಕೋಸ್ಕರ ಅಂದ್ರೆ ಈ ಬಡ್ಡಿಗೋಸ್ಕರನೇ ಈ ಹೆಚ್ಚುವರಿ ಹಣ ಬರ್ತಾ ಇದೆ ಅನ್ನೋ ಒಂದ್ ಸಲುವಾಗಿನೇ ಆ ಒಂದು ಬಡ್ಡಿನ ಕೊಡ್ತಾ ಇರ್ತಕ್ಕಂಥದ್ದ, ಅಥವಾ ಇದರಿಂದ ಪ್ರಾಪರ್ಟೀಸು ಅಥವಾ ಯಾವ್ದೋ ಒಂದು ಗಾಡಿ ಡಾಕ್ಯುಮೆಂಟ್ಸ್ ಅಥವಾ ವೆಹಿಕಲ್ಸ್ ಗಳನ್ನೆಲ್ಲ ಇಟ್ಕೊಳ್ಳೋದ್ರಿಂದ ಅದು ನಮಗ್ ಸೇವ್ ಆಗತ್ತೆ, ನಮ್ ದುಡ್ಡು ನಮಗ್ ಬರುತ್ತೆ ಅನ್ನೋ ಒಂದು ಅತಿಯಾದ ಆಸೆಯಿಂದನ ದುರಾಸೆಯಿಂದ ಈ ತರ ಮಾಡ್ತಕ್ಕಂಥದ್ದು ಏನ್ ಅನ್ಸುತ್ತೆ ನಿಮ್ಗೆ ಇದ್ರ ಬಗ್ಗೆ?
ನೋಡಿ, ನಮ್ಮ ಕಾನೂನಿನಲ್ಲಿ ಒಬ್ಬ ಖಾಸಗಿ ವ್ಯಕ್ತಿ ಹಣಕಾಸಿನ ವ್ಯವಹಾರ ಮಾಡೋದಕ್ಕೆ ನಿಷಿದ್ಧ. ಯಾವುದೇ ವ್ಯಕ್ತಿ ಒಬ್ಬ ವ್ಯಕ್ತಿಗೆ ಹಣಕಾಸನ್ನ ಕೊಡೋದಕ್ಕೆ ಕಾನೂನು ಅಧಿಕಾರ ಕೊಟ್ಟಿಲ್ಲ. ನೀವು ಯಾವಾಗ ಮಾನವೀಯತೆ ಮತ್ತು ನಂಬಿಕೆಯ ಆಧಾರದ ಮೇಲೆ ನೀವು ಕೊಡ್ತೀರಾ, ಆ ನಂಬಿಕೆ ಮತ್ತು ಆಧಾರಕ್ಕೆ ಕಾನೂನಲ್ಲಿ ಮಾನ್ಯತೆ ಇರೋದಿಲ್ಲ. ನೀವೇನಾದ್ರು ನಂಬಿಕೆಯಿಂದ ಕೊಟ್ಟಿದ್ರೆ ನಂಬಿಕೆಯಿಂದ ಈಸ್ಕೊಳ್ಬೇಕಾಗ್ತದೆ ಅಷ್ಟೇ. ಅಕಸ್ಮಾತ್ ನೀವೇನಾದ್ರು ಕಾನೂನಿನ ವ್ಯಾಪ್ತಿಗೆ ಹೋದಂತ ಸಂದರ್ಭದಲ್ಲಿ ಉಲ್ಟಾ ಆಗತ್ತೆ. ಕೊಟ್ಟಿರೋರ್ಗೆ ಪರವಾಗಿ ಕಾನೂನು ಇರುತ್ತೆ ಹೊರತು ಕೊಟ್ಟವರ ಪರವಾಗಿ ಕಾನೂನು ಇರುತ್ತೆ. ಯಾಕೆಂದ್ರೆ ಕೊಡೋದಕ್ಕೆ ಲೈಸೆನ್ಸ್ ಬೇಕಾಗ್ತದೆ, ಕೊಡೋದಕ್ಕೆ ಕರೆಂಟ್ ಅಕೌಂಟ್ ಬೇಕು, ಕೊಡೋ ಈ ಅವ್ರು ಹಾಕ್ಬೇಕು, ಅವ್ರ ಅಕೌಂಟ್ಗೆ ಹೋಗ್ಬೇಕಾಗ್ತದೆ. ಮನಿ ಲೆಂಡರ್ಸ್ ಲೈಸೆನ್ಸ್ ರೂಲ್ಸ್ ಏನ್ ಅನ್ನತ್ತೆ, ನಿಮ್ಮಲ್ಲಿ ಕಂಪನಿನಲ್ಲಿ ಒಂದು ಇದು ಕರೆಂಟ್ ಅಕೌಂಟ್ ಇರಬೇಕು, ಒಂದು ಲೆಡ್ಜರ್ ಅನ್ನ ಮೇಂಟೈನ್ ಮಾಡ್ಬೇಕು, ಸಾಲದ ಪತ್ರಗಳಿಗೆ ಸಿಗ್ನೇಚರ್ ನ ಹಾಕಿಸ್ಕೊಂಡಿರ್ಬೇಕು, ಅವರ ಅಕೌಂಟ್ ಇಂದ ತಗೊಳ್ಳೋರ ಅಕೌಂಟ್ಗೆ ಅಕೌಂಟ್ ದುಡ್ಡು ಹೋಗಿರ್ಬೇಕು. ಇದನ್ನ ನಾವು ಲೀಗಲ್ ಟ್ರಾನ್ಸಾಕ್ಷನ್ ಅಂತೀವಿ. ಈ ಲೀಗಲ್ ಟ್ರಾನ್ಸಾಕ್ಷನ್ ಇದ್ದಾಗ ದುಡ್ಡು ತಾನೇ ತಾನಾಗಿ ವಾಪಸ್ ಬರುತ್ತೆ. ಈ ಕೋರ್ಟ್ ಫೀಸು, lawyer ಫೀಸು ಎಲ್ಲ ಸೇರಿ ವಾಪಸ್ ಬರುತ್ತೆ. ಬಟ್ ಇಂತಹ ಪ್ರಸಂಗಗಳೇನಾಗತ್ತೆ, ದುಡ್ಡು ಮೋಸ ಆಗತ್ತೆ.
ಈಗ ನೀವ್ ಹೇಳಿದ್ರಿ, ಈಗ ಯಾವ್ದೋ ಒಂದು ಮಾನವೀಯತೆ ದೃಷ್ಟಿಯಿಂದ ಕೊಡುವಂತವ್ರು ಇರ್ತಾರೆ ಕೆಲವರೆಲ್ಲ, ಏನೋ ಒಂದ್ ಕಷ್ಟ, ನಮ್ಮ ಅಪ್ಪ ಅಮ್ಮನ್ ಕಷ್ಟ ಅಥವಾ ನನ್ನ ತಂಗಿಗೆ ಏನೋ ಪ್ರಾಬ್ಲಮ್ ಆಗಿ ಈ ತರ ಮಾನವೀಯತೆ ದೃಷ್ಟಿಯಿಂದ ಇಸ್ಕೊಂಡಿರ್ತಕ್ಕಂಥವ್ರು ಆಮೇಲೆ ಲಾಸ್ಟಿಗೆ ಈ ತರನ ಅಂದ್ರೆ ಮೋಸ ಮಾಡುವಂತವ್ರು ಎರಡು ಕಡೆನೂ ಇರೋ ಸಲುವಾಗಿ ಅಂತವ್ರಿಗೆಲ್ಲ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ? ಅಂದ್ರೆ ಅದಕ್ಕೆ ಆ ಒಂದು ಕಾನೂನು ಮೂಲಕ ಯಾವ್ದೇ ಒಂದು ಸಲಹೆಗಳು, ಉದಾಹರಣೆಗಳು ಯಾವ್ದು ಇಲ್ವಾ?
ಸರ್ ನೋಡಿ, ನಮ್ಮಲ್ಲಿ ಮಾನವೀಯತೆಯ ಅಂಶಗಳು ಕಾನೂನಲ್ಲಿ ಪರಿಗಣನೆಗೆ ತಗೊಳ್ಳೋದಿಲ್ಲ. ಮಾನವೀಯತೆಗೆ ಕಾನೂನಲ್ಲಿ ಆಸ್ಪದತೆ ಇಲ್ಲ.
ಮಾನವೀಯತೆ, ನಂಬಿಕೆ ಮತ್ತೊಂದು ಮಗದೊಂದು ಕಾನೂನಲ್ಲಿ ಬರೋದಿಲ್ಲ. ಆಮೇಲೆ ನೀವು ನಂಬಿಕೆ ಆಧಾರದ ಮೇಲೆ ಕೊಟ್ಟ ಮೇಲೆ ನಂಬಿಕೆಗೆ, ಅದು ನಂಬಿಕೆಗೆ ಸೀಮಿತ. ಕಾನೂನಲ್ಲಿ ನಂಬಿಕೆ ಬರೋದಿಲ್ಲ. ನಿಮ್ಮಲ್ಲಿ ಇಲ್ಲಿ ಡಾಕ್ಯುಮೆಂಟ್ಸ್ ಇತ್ತು ಅಂದ್ರೆ ಡಾಕ್ಯುಮೆಂಟ್ಸ್, ಈಗ ನಾವು ವಕೀಲರಾಗಿರ್ಬೋದು, ನಮ್ಮ ಮಾಧ್ಯಮದವರಾಗಿರ್ಬೋದು, ಪೊಲೀಸು, lawyer ಯಾರು ಆಗಿರ್ಬೋದು, ನಮ್ಮಲ್ಲಿ ಏನಾಗುತ್ತೆ ಅಂದ್ರೆ ಯಾರೋ ಒಬ್ಬ ವ್ಯಕ್ತಿ ಬಂದಂತ ತಕ್ಷಣ ಸರ್ ನಮ್ಗೊಂದಷ್ಟು ದುಡ್ಡು ಕೊಡ್ಬೇಕು, ಇಲ್ಲ ನಾವೊಂದಷ್ಟು ಇಸ್ಕೊಂಡಿದೀವಿ ಅಂದ್ರೆ ನಾವು ಕೇಳೋದೇನು? ಡಾಕ್ಯುಮೆಂಟ್ಸ್ ಅನ್ನ ಕೊಡಿ ಮೇಡಮ್ ಅಂತ ಕೇಳ್ತೀವಿ. ಡಾಕ್ಯುಮೆಂಟ್ಸ್ ಇಲ್ಲ ಅಂದಾಗ ನಾವೇನು ಕಾನೂನು ಬದ್ಧತೆ ತಗೊಳ್ಳೋದೇ ಇಲ್ವಲ್ಲ ಅಲ್ಲಿ. ಮಾನವೀಯತೆನೇ ಬೇರೆ, ಕಾನೂನೇ ಬೇರೆ ಆಗ್ತದೆ. ನೀವು ಮಾನವೀಯತೆಯಿಂದ ಕೊಟ್ಟಿರೋ ಮಾನವೀಯತೆಯಿಂದ ಕೊಟ್ರೆ ಉತ್ತಮ ಅದು. ಇಲ್ಲ ಅಂದ್ರೆ ಕಾನೂನು ಬದ್ಧತೆಗೆ ಹೋದ್ರೆ ಎಲ್ಲ ಉಲ್ಟಾ ಆಗುತ್ತದೆ, ಬರೋದಿಲ್ಲ ಕಾನೂನು ಬದ್ಧತೆ.
ನೋಡಿದ್ರಲ್ಲ, ಅಂದ್ರೆ ನೀವು ಕೇಳಿಸ್ಕೊಂಡಿರ್ಬೋದು ಎಲ್ಲಾನು ಕೂಡ. ಕಾನೂನಿನ ಒಂದು ಪ್ರಕರಣ ಅಂತ ಬಂದಾಗ ಯಾವ್ಯಾವ ಒಂದು ಸಲಹೆಗಳು ಬೇಕಾಗುತ್ತೆ ಪ್ರತಿಯೊಂದಕ್ಕೂ. ಏನೇ ಒಂದು ಕೊಟ್ಟಿರೋರಾಗ್ಲಿ ಇಸ್ಕೊಂಡಿರೋರಾಗ್ಲಿ ಇಂಥ lawyer ಗಳನ್ನ ಕನ್ಸಲ್ಟೆಂಟ್ ಮಾಡಿದಾಗ ನಿಮ್ಗೆ ಎಷ್ಟೋ ಅನುಕೂಲತೆಗಳು ಸಿಗ್ಬೋದು. ಅಥವಾ ಒಂದು ಕೊಟ್ಟಿರ್ತಕ್ಕಂಥದ್ದು ಒಂದು ಕಾಂಪ್ರೋ ಆಗಂತದ್ದು ಇನ್ನೊಂದು ಮತ್ತೊಂದು ಏನೋ ಒಂದು ಆಗುತ್ತೆ. ಅದನ್ನ ಬಿಟ್ಟು ನೀವು ದುಡ್ಡು ಕೊಟ್ಟಿರೋರಾದ್ರೂ ಅಷ್ಟೇ, ದುಡ್ಡು ಇಸ್ಕೊಂಡಿರೋರಾದ್ರೂ ಅಷ್ಟೇನೆ, ಈ ತರ ಏನೋ ಒಂದು ಮಾಡೋದಕ್ಕೆ ಹೋಗಿ ಇನ್ನೊಂದೇನೋ ಆದಾಗ ಖಂಡಿತವಾಗಿ ಲೈಫ್ ನಲ್ಲಿ ಕೊಳಿಬೇಕಾಗತ್ತೆ ಅಂತಕ್ಕಂಥದ್ದನ್ನೇ ಅವ್ರು ಹೇಳ್ತಾ ಇರೋದು. ಅಂದ್ರೆ ಜೈಲ್ನಲ್ಲೇ ಕೊಳಿಬೇಕಾಗತ್ತೆ ಅಂತ ಸಿಚುವೇಶನ್ಸ್ ಬರುತ್ತೆ. ಯಾವ್ದೋ ಒಂದು 50,000 ಲಕ್ಷ ರೂಪಾಯಿಗೋಸ್ಕರ ತಮ್ಮ ತಮ್ಮ ಜೀವನಗಳನ್ನ, ಅಮೂಲ್ಯವಾದಂತ ಜೀವನಗಳನ್ನ ಹಾಳು ಮಾಡ್ಕೋಬೇಡಿ ಅಂತ ಕೇಳ್ಕೊಳ್ಳೋದು ನಾನು ಕೂಡ. ಕ್ಯಾಮ್ರಾ ಪರ್ಸನ್ ಮಧು ಮತ್ತೆ ಸೋಮು ಜೊತೆ ಮುರುಳಿ, ಬ್ಯಾಂಗ್ಳೂರ್.